ಕಣಂದ್ರೆ ಒಂಚೂರು ಜಾಗ ಬಿಡ್ತೀರಾ? ಜಾಗ ಬಿಡಲ್ವಲ್ಲ ಜನ.
ಇವ್ರು ಬಿಡು ಚಿಕ್ಕಣ.
ನಾವು ಜಿಲ್ಲಾಡಳಿತಕ್ಕೆ ಬರ್ತಿದ್ದೀವಿ, ನಾವು ಫರ್ದರ್ ಡೈರೆಕ್ಷನ್ಸ್ಗೆ ವೆಯ್ಟ್ ಮಾಡ್ತಾ ಇದೀವಿ, ಆಯ್ತಾ?
ಮೇಲೆ ಸಂಪೂರ್ಣವಾದ
ರಾಜ್ಯದ ಮುಖ್ಯಮಂತ್ರಿ ಬಂದು ಒಂದ್ ರೂಪಾಯಿ ಇಸ್ಕೊಳ್ಳಿ ಅಂತ ಹೇಳ್ತಾರೆ ಅಂದ್ರೆ ಈಗ ಅವ್ರಿಗೆ ಅಷ್ಟು ಇದಿಲ್ಲ ಮೇಡಮ್, ಪ್ರಜ್ಞಾನ ಇಲ್ಲ.
ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಂದ್ರು ಬಂದ್ರು ಒಂದ್ ರೂಪಾಯಿ ಪರಿಹಾರ ಕೊಡಲ್ಲ, ಅವ್ರು ಎಫ್ ಐ ಆರ್ ಮಾಡ್ಯಾರ, ಅವ್ರ ಕೇಸ್ ಆಡ್ಕೊಳ್ಳಿ ಹೋಗ್ರಿ ಅಂತ, ಎತ್ಕೊಂಡು ಹೋಗ್ರಿ ಅಂತ ಅಂತಂದ್ರೆ ಅವ್ರಿಗೆ ಒಂಚೂರು ಮಾನ್ಯತೆ ಬೇಡವಾ ಮೇಡಮ್?
ಬೇರೆ ಏನು ಮಾತಾಡ್ಬೇಡಿ.
ಎಲ್ಲರೂ ಮಾತಾಡ್ಬೇಡ್ರಿ.
ನಂಬಿಕೆ ಇದೆ, ನಾವು ನೀವು ನಮಗೆ ನ್ಯಾಯ ಒದಗಿಸ್ಕೊಡ್ತೀರ ಅಂತ ನಂಬಿಕೆ ಇದೆ. ನಾವು ಇವಾಗ ಕರ್ಕೊಂತಾ ಇದೀವಿ.
ತಕ್ಕೊಳ್ಳಿ.
ನೀವು ನ್ಯಾಯ ನೀವು ನುಡಿದಂತೆ
ಒಬ್ರು ಮಾತಾಡ್ಲಿ.
ನೀವು ನುಡಿದಂತೆ ನಂಬಿಕೆ ಇದೆ.
ನಾವು ಖಂಡಿತವಾಗೂ ಅನುಮತಿ ಅವರಿಂದ ತಗೊಂಡು ಡಿ ಸಿ ಅವರ ಆದೇಶ ಏನ್ ಬರುತ್ತೆ ಖಂಡಿತ ಪಾಲನೆ ಮಾಡ್ತೀವಿ.
ಅಲ್ಲಿ ನಮ್ಮ
ಏನ್ ಬರುತ್ತೆ ಅನ್ನೋ ಖಚಿತ ನಮ್ಗೊಂದು
ಮೂರ್ ಬೇಡಿಕೆ ಅಂತೂ ಈಡೇರಿಸ್ತದೆ.
ನಾವು ಇವಾಗ ಕಾಂಟ್ಯಾಕ್ಟ್ ಅಲ್ಲೂ ಇದೀವಿ, ಮೇಡಮ್ಗೆ ತಿಳಿಸಿದೀವಿ, ವರದಿ ಕೊಡಿ ಪ್ರಿಲಿಮಿನರಿ ಅಂತ ಹೇಳಿದ್ದಾರೆ. ನಾನು ರಿಪೋರ್ಟ್
ನೀವೇ ಹೋಗಿ ಮೇಡಮ್, ನೀವೇ ಹೋಗಿ, ನಾವು ಬರ್ತೀವಿ ನಿಮ್ ಜೊತೆ, ನೀವು ಹೋಗಿ. ಶಾಂತಿಯುತ ಬರ್ತೀವಿ. ಪೇಷಂಟ್ ಯಾರು ಇಲ್ಲ ಮೇಡಮ್ ಒಳಗೆ, ದಯವಿಟ್ಟು ಯಾರು ಇಲ್ಲ.
ಈಗ ಫಸ್ಟ್ ಒಂದ್ ನಿಮಿಷ ಇರಿ ಅಪ್ಪ.
ನಿಮ್ಗೆ ಅವಕಾಶ ಕ್ಲೋಸ್ ಮಾಡಿಸಿ
ಇದು ಲಾ ಅಂಡ್ ಒಂದ್ ನಿಮಿಷ, ಇದು ಲಾ ಅಂಡ್ ಆರ್ಡರ್ ಸಿಚುಯೇಷನ್ ನೋಡಪ್ಪ. ನೀ ಹೇಳ್ಬೋದು, ಒಬ್ರು ಹೇಳ್ಬೋದು, ಇಬ್ರು ಹೇಳ್ಬೋದು. ಉದ್ವೇಗದಲ್ಲಿ ಒಳಗೋಗಿ ಏನಾದ್ರು ಹೆಚ್ಚು ಕಮ್ಮಿ ಆದ್ರೆ
ಶ್ರೀಗಳ ಸತ್ತರೆ ಏನು ನಡೆದಿಲ್ಲ.
ಹಾಸ್ಪಿಟಲ್ ಮುಚ್ಚಿದ್ದಾರೆ ಮೇಡಮ್. ದಯವಿಟ್ಟು ನಿಮಗೆ ಪವರ್ ಇದೆ, ಮುಚ್ಚಿಸ್ಕೊಡಿ. ಅದು ಇನ್ನೊಬ್ರಿಗೆ ಅನ್ಯಾಯ ಆಗೋದು ಬೇಡ. ನಾವು ನಿಮ್ಮ ಮಾತಿಗೆ ಖಂಡಿತ ಬೆಲೆ ಕೊಟ್ಟು ನಾವು ಮುಂದಿನ ಮಾಡ್ತೀವಿ.
ಅವ್ರಿಗೆ ಆದೇಶ ಕೇಳಿದೀವಿ, ನಾವು ಫಾಲೋ ಅಪ್ ಮಾಡ್ತೀವಿ ಮೇಡಮ್ ಇಂದ.
ಒಳಗಿರೋರು ಯಾರು ಮೇಡಮ್? ಈಗ ನಾವು ಇದೊಂದು ಪೇಷಂಟ್ ಕಡೆಯಿಂದ ಬಂದಿಲ್ಲ ಮೇಡಮ್ ಅವರೇ. ಒಳಗಿರೋರು ಕೂಡ ನಮ್ಮವ್ರೆ ಅನ್ಕೋತೀವಿ. ಇದ್ರೆ ಒಳಗಿದ್ರೆ ಅವರು ಕೂಡ ನಮ್ಮವರೇ, ನಮ್ಮ ಕುಟುಂಬದವ್ರೆ ಅನ್ಕೋತೀವಿ. ಅವ್ರಿಗೂ ತೊಂದರೆ ಆಗೋದ್ ಬೇಡ. ಕಟಕರ ಕೈ ಸಿಕ್ಕಿದ್ದಾರೆ, ಆಚೆ ಬರ್ಲಿ ಅವರು. ದಯವಿಟ್ಟು ನೀವು ನಮ್ಗೆ ಅದೊಂದು ಕ್ಲೋಸ್ ಮಾಡಿಸ್ಕೊಡಿ.
ಒಂದ್ ನಿಮಿಷ ಇರಪ್ಪ, ಓದ್ತಾರೆ, ಕೇಳಿಸ್ಕೊ.
ತಡೀರಿ.
ಚಿಕ್ಕನಾಯಕನಹಳ್ಳಿ ಟೌನ್ನಲ್ಲಿರುವ ಸಾಯಿಗಂಗಾ ಆಸ್ಪತ್ರೆಯನ್ನು ತಾತ್ಕಾಲಿಕವಾಗಿ ಮುಚ್ಚಿಸಿ ಬಂದ್ ಮಾಡಲು ಆದೇಶ ನೀಡುವ ವಿಷಯಕ್ಕೆ ಸಂಬಂಧಿಸಿದಂತೆ ದಿನಾಂಕ ಮೂವತ್ತು ಏಳು ಎರಡ್ ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೈದರಂದು ಮಧ್ಯಾಹ್ನದಿಂದಲೂ ಸುಮಾರು ಇನ್ನೂರಕ್ಕೂ ಅಧಿಕ ಪ್ರತಿಭಟನಾಕಾರರು ಚಿಕ್ಕನಾಯಕನಹಳ್ಳಿ ಟೌನ್ನಲ್ಲಿರುವ ಸಾಯಿಗಂಗಾ ಆಸ್ಪತ್ರೆ ಗೇಟ್ ಮುಂಭಾಗ ಮೃತ ಸ್ತ್ರೀಯ ಸ- ಶವವನ್ನು ಇಟ್ಟುಕೊಂಡು ಪ್ರತಿಭಟನೆ ನಡೆಸುತ್ತಿರುತ್ತಾರೆ. ಕಾನೂನು ಸುವ್ಯವಸ್ಥೆ ಹಿತದೃಷ್ಟಿಯಿಂದ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಲಾಗಿ, ಈ ಹಿಂದೆ ಕೆಂಪರಾಯನಹಟ್ಟಿ ಗ್ರಾಮದ ಸುಮಾರು ಮೂವತ್ತೆರಡು ವರ್ಷದ ಪುಷ್ಪಾವತಿ ಎಂಬ ಹೆಸರಿನ ಸ್ತ್ರೀಯು ಸಾಯಿಗಂಗಾ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದಿದ್ದು, ಅವರಿಗೆ ಇಂಜೆಕ್ಷನ್ ನೀಡಿದ ಸಂದರ್ಭದಲ್ಲಿ ತೀವ್ರವಾಗಿ ಅಸ್ತ ಅಸ್ವಸ್ಥಗೊಂಡಿದ್ದು ಅಸ್ವಸ್ಥಗೊಂಡಿದ್ದು ನಂತರ ಹತ್ತಿರದ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಸೇರಿಸಿದ್ದು, ಯಾವುದೇ ಸುಧಾರಣೆ ಕಂಡುಬರದ ಹಿನ್ನೆಲೆಯಲ್ಲಿ ನಂತರ ಜಿಲ್ಲಾ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗೆ ದಾಖಲು ಮಾಡಲಾಗಿರುತ್ತದೆ. ನಂತರ ರೋಗಿಯು ಕೋಮಾಗೆ ಹೋಗಿದ್ದು ಆಸ್ಪತ್ರೆಯಲ್ಲಿ ಮೃತಪಟ್ಟಿರುತ್ತಾರೆ. ಸದರಿ ಮಹಿಳೆಯು ಮೃತಪಟ್ಟಿರುವುದಕ್ಕೆ ಸಾಯಿಗಂಗಾ ಆಸ್ಪತ್ರೆಯ ಸಿಬ್ಬಂದಿ ನೇರ ಕಾರಣಕರ್ತರಾಗಿರುತ್ತಾರೆಂದು ಪ್ರತಿಭಟನೆ ನಡೆಯುತ್ತಿದ್ದು, ಪ್ರತಿಭಟನಾಕಾರರ ಬೇಡಿಕೆಗಳು ಮತ್ತು ಅಹವಾಲುಗಳನ್ನು ವಿಚಾರಿಸಲಾಗಿ, ಒಂದು, ಹಾಲಿ ಸದರಿ ಆಸ್ಪತ್ರೆಯ ಮುಖ್ಯಸ್ಥರನ್ನು ಬಂಧಿಸಬೇಕು. ಎರಡು, ಮೃತ ಮಹಿಳೆಗೆ ಮೂರು ವರ್ಷದ ಹೆಣ್ಣು ಮಗ ಇದ್ದು ಸೂಕ್ತ ಪರಿಹಾರ ನೀಡುವುದು. ಮೂರು, ಸಾಯಿಗಂಗೆ ಆಸ್ಪತ್ರೆಯನ್ನು ಮುಚ್ಚಿಸುವುದು. ಈ ಬೇಡಿಕೆಗಳನ್ನು ಸಲ್ಲಿಸಿರುತ್ತಾರೆ. ಬೇಡಿಕೆ ಈಡೇರುವವರೆಗೂ ಶವ ಸಂಸ್ಕಾರ ಮಾಡುವುದಿಲ್ಲವೆಂದು ಪ್ರತಿಭಟನೆಯನ್ನು ಮುಂದುವರೆಸಿ ತೀವ್ರಗೊಳಿಸಿರುತ್ತಾರೆ. ಹಾಲಿ ಸದರಿ ಆಸ್ಪತ್ರೆಯ ಮುಖ್ಯಸ್ಥರ ವಿರುದ್ಧ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿರುತ್ತದೆ. ಮೃತ ಮಹಿಳೆಯ ಶವ ಪರೀಕ್ಷಾ ವರದಿ ಬರುವವರೆಗೂ ಕಾನೂನು ಶಾಂತಿ ಸುವ್ಯವಸ್ಥೆ ಕಾಪಾಡುವ ಹಿತದೃಷ್ಟಿಯಿಂದ ಮೇಲ್ಕಂಡ ಸಾಯಿಗಂಗಾ ಆಸ್ಪತ್ರೆಯನ್ನು ಮುಚ್ಚಿಸಿ ಬಂದ್ ಮಾಡಲು ಸೂಕ್ತ ಆದೇಶ ನೀಡುವಂತೆ ಕೋರಿ ತಮ್ಮ ಅವಗಾಹನೆಗೆ ಸಲ್ಲಿಸಿ.
ಆಗ್ಬೋದಾ?
ಮೇಡಮ್, ಸರ್, ಒಂದು ಕರೆಕ್ಷನ್. ಹಾಸ್ಪಿಟಲ್ ಸಿಬ್ಬಂದಿನೇ ಪೇಷಂಟ್ ತಾಲೂಕ್ ಹಾಸ್ಪಿಟಲ್ ಸೇರ್ಸಿರೋದು, ಇವ್ರು ಸೇರ್ಸಿಲ್ಲ.
ಅದು ತನಿಖೆಯಲ್ಲಿ ಡೀಟೇಲ್ಡ್ ರಿಪೋರ್ಟ್ ಕಳಿಸ್ತಾರೆ, ಆಯ್ತಾ? ತನಿಖೆಯಲ್ಲಿ ಈಗ ನಾವು ಇಶ್ಯೂ ಈಗ ಇಶ್ಯೂ ಇದೆ ನೋಡಿ ಅಪ್ಪ, ಒಂದ್ ನಿಮಿಷ. ಈಗ ಒಂದ್ ಅರ್ಥ ಮಾಡ್ಕೊಳ್ಳಿ, ಈಗ ಏನಾದ್ರೂ ಹೋಗಿ ಒಬ್ರು ಬೇರೆ ಮನಸ್ಥಿತಿಯಲ್ಲಿ ಬೇರೆ ಆದ್ರೆ ಲಾ ಅಂಡ್ ಆರ್ಡರ್ ಕೈ ತಗೊಳ್ಳೋದ್ರೆ we will not let that go. We will wait for D C madam order. ಆಯ್ತಾ? ತಗೊಳ್ಳಿ. ಬಟ್ ಆದ್ರೆ ಮಗು ಇದು ಬಾಡಿ
ನಾವು ಶಾಂತಿಯುತವಾಗಿ ಮಾಡ್ತೀವಿ ಮೇಡಮ್. ಅಂದ್ರೆ ಡಿ ಸಿ ಮೇಡಮ್ ಅವ್ರ ಆರ್ಡರ್ ನಿಮ್ಗೆ ಕಳ್ಸಿದಿರಲ್ವಾ, ಬರೋವರು ನೀವು ಬಂದಿದ್ದೀರಾ ಸ್ಥಳಕ್ಕೆ, ತಹಶೀಲ್ದಾರ್ ಸಾಹೇಬ್ರು ಬಂದಿದ್ದಾರೆ, ಎಲ್ಲರ ಬಗ್ಗೆ ಗೌರವ ಇದೆ, ಅವರು ಕೂಡ ಸ್ಥಳಕ್ಕೆ ಬರ್ಲಿ, ನಾವು ಕಾಯ್ತೀವಿ ಮೇಡಮ್, ಏನ್ ತೊಂದ್ರೆ ಇಲ್ಲ. ತಂದಿರೋದು ಒಂದ್ ಗಂಟೆ ತಂದಿರೋ, ನಾವು ಫ್ರೀಜರ್ ಅಲ್ಲಿ ಇಟ್ಟಿದ್ವಿ. ಒಂದು ಮೃತದೇಹಕ್ಕೆ ಏನೇನ್ ಬೇಕು ಅದೆಲ್ಲ ಪ್ರತಿ
Connection ಅಲ್ಲ, ತಾವು ಬಾಡಿ ತೆಗಿಬೋದಲ್ಲ, ತೆಗಿಬೋದು.
ಕಲೆಕ್ಷನ್ ಕೊಟ್ಟಿದ್ದೀವಿ ಮೇಡಮ್. ಇಲ್ಲ, ಜನರೇಟರ್ ತಂದು ಕಲೆಕ್ಷನ್ ಕೊಟ್ಟಿದ್ದೀವಿ.
ಇಷ್ಟೇ, ನಮಗಾದ ಅನ್ಯಾಯ ಮತ್ತೆ ಆಗ್ಬಾರ್ದು.
ಖಂಡಿತಪ್ಪ,
ನೆಕ್ಸ್ಟ್ ಅದು ಓಪನ್ ಮಾಡಬಾರ್ದು.
ಅದು ಆಕ್ಷನ್ ತಗೋತೀವಪ್ಪ.
ಎತ್ತಲ್ಲ. ನನಗೆ ಹೊಟ್ಟೆ ಉರಿತಾ ಐತೆ, ನನ್ನ ಮಗು ಐತೆ. ನೀವೆಲ್ಲ ಹೋದ್ರು ಪರವಾಗಿಲ್ಲ, ನಾನು ಎತ್ತಲ್ಲ, ಇಲ್ಲೇ ಸಾಯ್ತೀನಿ ನಾನು. ಎತ್ಕಿತ್ತಲ್ಲ, ಯಾರೇ ಬರ್ಲಿ, ಡಿ ಸಿನೇ ಬರ್ಲಿ, ನನಗೆ ನನಗೆ ನ್ಯಾಯ ಸಿಗೋವರೆಗೂ ಎತ್ತಲ್ಲ. ಎತ್ತಲ್ಲ ಮೇಡಮ್ ಅವರೇ, ಡಿ ಸಿನೇ ಬರ್ಲಿ, ನಾನು ಎತ್ತಲ್ಲ, ಇಲ್ಲೇ ಉಳು ಬಿದ್ದು ಹೋಗ್ಲಿ.
ಆಯ್ತಪ್ಪ, ಅದು ನಮಗೂ ಗೊತ್ತಾಗಿದೆ, ನಾವು ಹೇಳಿದೀವಲ್ಲ.
ಇಲ್ಲ ಮೇಡಮ್, ಅದು ಏನಾರ ಆಗ್ಲಿ, ಡಿ ಸಿ ಮೇಡಮ್ ಅವರೇ ಬರ್ಲಿ, ಯಾರೇ ಬರ್ಲಿ, ಇಲ್ಲೇ ಇರುತ್ತೆ.
ಬಾಡಿ ತೆಗಿಬೋದು.
ನಮಗೆ ನ್ಯಾಯ ಸಿಗ್ಬೇಕು, ಸಿಗೋವರೆಗೂ ಎತ್ತಲ್ಲ ಅಷ್ಟೇ. ಅದು ಇಲ್ಲೇ ಇರ್ಲಿ. ನನಗೆ ಹೊಟ್ಟೆ ಉರಿತಾ ಐತೆ. ಮೂರ್ ಮೂರು ವರ್ಷ ಚಿಕ್ಕ ಮಗು ಇದೆ, ಯಾರು ಬರ್ತಾರ ಅದನ್ನ ನೋಡಕ್ಕೆ? ಮನೆಯಿಂದ ಹತ್ತು ಗಂಟೆ ಬಂದು ಕೆಲಸ ಮಾಡಿದ್ರು, ನಾನೇ ಕರ್ಕೊಂಡ್ ಬಂದಿದ್ದೆ. ಆಗೈತಲ್ಲ, ನನಗೆ ಮುಂದಕ್ಕೆ ಏನು ದಾರಿ, ಆ ಮಗು ಸಾಕಕ್ಕೆ ಏನು?
ಅವ್ರಾರ ಬಂದಿಲ್ವಲ್ಲ ಮುಂದ್ಕೊಂಡ್ ಮಾತಾಡಕ್ ಹಾಸ್ಪಿಟಲ್
ಆಯ್ತಲ್ಲ ಸರ್, ಮೇಡಮ್ ಅವರೇ,
ಜೆ ಸಿ ಮೇಡಮ್ ಅವ್ರು ಬಂದ್ರು ಕೂಡ ಅವ್ರು ಬರಲ್ಲ.
ಒಂದು ವಾರ ಇದ್ರು ಮೇಡಮ್ ಅವರೇ ಕೋಮಾ ಸ್ಟೇಜಲ್ಲಿ. ಗೌರ್ಮೆಂಟ್ ಹಾಸ್ಪಿಟಲ್ ಬರ್ಬೋದಾಯ್ತಾನೆ, ಏನಾಗೈತಿ ಇಲ್ಲಿ, ಇಲ್ಲಿ ನಮ್ಮ ಹಾಸ್ಪಿಟಲ್ ಆಗಿತ್ತು ಅಂತೇಳಿ ಅಲ್ಲಿಗಾದ್ರೂ ಬಂದು ಏನಾದ್ರು ಸ್ಪಂದಿಸ್ಬೋದಾಯ್ತಾನೆ. ಅವ್ರು ದುರಾಂಕಾರ, ನಮ್ಮನ್ನ ಏನ್ ಮಾಡ್ತಾರೆ ಅಂತಲ್ಲ. ಎಲ್ಲಿ ಬಿಡಿ ಮೇಡಮ್ ಅವ್ರೆ, ನಿಮ್ ಕೈ ಮುಗಿದ್ ಅಲ್ಲಲ್ಲ, ಆಯ್ತು.
ನಾವು ಕಾನೂನು ಕ್ರಮ ತಗೊಳ್ಳೋಣ ಅಂತ ಹೇಳಿದೀವಿ, ತಗೊಳ್ತೀವಿ ನಾವು.
ನೀವ್ ಏನಾರ ಮಾಡ್ಕೊಂಡು ನಿಮ್ ಕೈ ಮುಗಿದ್ ಬೇಡ್ಕೊಂತೀನಿ, ಎತ್ತಿ ಅಂತ ಮಾತ್ರ ಹೇಳ್ಬೇಡಿ. ಇಲ್ಲೇ ಹೋಗ್ಬಿಡ್ಲಿ, ನಾನು ಈಗಲೇ ಹೋಗ್ತೀನಿ. ನಮ್ ಬಿಟ್ಟು ನೋಡು, ನಮ್ ಬಿಟ್ಟು ಯಾರೋ ಎಳೆ ಎತ್ತಿರಿ ಚೆನ್ನಾಗಿರಕ್ಕಿಲ್ಲ. ನಾನು ಊರಿಗೆ ಹೋಗ್ತೀನಿ ಮೇಡಮ್. ಇಲ್ಲ, ಇಲ್ಲೇ ಇರ್ಲಿ. ಇಲ್ಲ, ನಾನು ಎತ್ತಕ್ ಬರಲ್ಲ. ನಾನು ಹೋಗ್ತೀನಿ ಅಷ್ಟೇ. ನನಗೆ ಅನ್ಯಾಯ ಆಗಿದೆ, ಮೂರು ವರ್ಷ ಮಗು ಐತೆ ನಂದು.
ನಾವು ಅನುಮತಿ
ತಿಳ್ಕೊಳ್ಳಿ ಮೇಡಮ್ ಅವರೇ, ನೀವು ಮೇಡಮ್ ಅವರೇ, ಮೇಡಮ್ ಅವರೇ, ತಡಿ. ಮೇಡಮ್ ಅವರೇ, ಅಧಿಕಾರ ಬಿಟ್ಟು ಒಂದೀಟ್ ಆಚೆ ಬಂದು ಒಂದು ತಾಯಿ ಹಾಕಿ ಸಾಕ್ತಾರೆ. ನಿಮ್ಮ ಕೈ
ಅಪ್ಪ, ಒಂದ್ ನಿಮಿಷ, ಅದೆಲ್ಲ ನಮಗೂ ಗೊತ್ತಿದೆ ಆಯ್ತಾ? ಆದ್ರೆ
ಆಯ್ತು ಮೇಡಮ್, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ ಮೇಡಮ್ ಅವರೇ.
ಅರ್ಥ ಮಾಡ್ಕೊಳ್ಳಿ.
ಮೇಡಮ್ ಅವರೇ, ನನಗೆ ಬಹಳ ತುಂಬಾ ನೋವಿದೆ, ಮಾತಾಡೋಕ್ಕೂ ನನಗೆ ಶಕ್ತಿ ಇಲ್ಲ. ಎತ್ತಲ್ಲ ಎತ್ತಲ್ಲ, ಏನಾರ ಆಗೋಗ್ಬಿಡಿ, ಹೆಂಗು ಕಣ್ಣು ಮುಚ್ಕೊಂಡ ಏನ್ ನನ್ನ ಕೈಗೆ ರಿಪೀಟ್ ಸಿಗಂಗಿಲ್ಲ. ಇಲ್ಲೇ ಹೋಗ್ಬಿಡ್ಲಿ, ಗೆದ್ದ ತಿಂದು ಇಲ್ಲೇ ಸಾಕು.
ಹ್ಮ್ ಅಣ್ಣ, ಒಂಚೂರು ಜಾಗ ಬಿಡಿ.
ಅದನ್ನ ನ್ಯಾಯ ಹೇಳೋರು ಯಾರೂ ಇಲ್ಲ. ಮಾಡ್ತೀರಾ? ಜಾಸ್ತಿ ಮಾಡ್ತೀರ ಮಾಡ್ರಿ, ನಿಮ್ಮ ಅಧಿಕಾರ ಇಟ್ಕೊಂಡು ಕಲಾಸ್ತ್ರ ಇಡೀ ಚಿಕ್ಕನಾಯಕನಹಳ್ಳಿ ತಾಲೂಕಾಗ ಅಫಿಷಿಯಲ್ಸ್ಗಳು ಇದು ಅಲ್ಲವ, ಸರ್ಕಾರಿ ಅಧಿಕಾರಿಗಳೆಲ್ಲ ಲಂಚ ತಗೊಂಡಾರೆ ಅಂತ ಇದು ಮಾಡ್ರಿ. ಲಂಚ ತಗೊಂಡು ಎಲ್ಲವ ಇದು ಮುಚ್ಚಾಕ್ತಾವ್ರೆ.
ಇಡೀ ಅಧಿಕಾರಿಗಳೆಲ್ಲ ಲಂಚ ತಗೊಂಡವ್ರೆ ಸಾಯಿಗಂಗಾ ಆಸ್ಪತ್ರೆಗೆ ಅಂತವ. ಲೈವ್ ಬಿಡ್ರಿ. ಇದೊಂದು ಆಸ್ಪತ್ರೆ ರೈಡ್ ಮಾಡಕ್ ಆಗಿಲ್ಲ. ಸಾಯಿಗಂಗಾ ಆಸ್ಪತ್ರೆ ಅದು ಗೌರ್ಮೆಂಟ್ ಆಸ್ಪತ್ರೆ ಅಲ್ಲ, ಅದು ರೈಡ್ ಮಾಡಕ್ ಆಗಿಲ್ಲ. ಇಡೀ ಎ ಸಿ ಎ ಸಿ ಬಂದು ಆಗಿಲ್ಲ, ಡಿ ಸಿ ಬಂದು ಆಗ್ತಾ ಇಲ್ಲ, ಡಿ ಸಿ ಮುಟ್ಟಕ್ ಆಗ್ತಾ ಇಲ್ಲ. ಇವ್ರಿಗೆ ಹೆಂಗ್ ಎದ್ರಕೊಂಡಿರ್ಬೋದು ಅವ್ರಿಗೆ ಲೆಕ್ಕ ಹಾಕ್ರಿ. ಸಾಯಿಗಂಗಾ ಆಸ್ಪತ್ರೆ ಓನರ್ಗೆ ಎದ್ರಕೊಂಡವ್ರಲ್ಲ, Government officer, D C A C ಎಲ್ಲ ಎದ್ರಕೊಂಡ್ಬಿಟ್ರು ಸಾಯಿಗಂಗಾ ಆಸ್ಪತ್ರೆಗೆ. ಅವ್ರನ್ನ ರೈಡ್ ಮಾಡಕ್ಕೆ ಇದನ್ನ ಬೇಡಿ ಹಾಕಕ್ಕೆ ಆಗ್ತಾ ಇಲ್ಲ ಅವ್ರ ಕೈಲಿ. ಹ್ಮ್ ಅವನು ಅದನ್ನ ಎಷ್ಟು ಕೋಟಿ ಇವ್ರಿಗೆ ಹಾಕ್ಯಾರ ಗೊತ್ತಿಲ್ಲ. ಇಡೀ ಎಂ ಎಲ್ ಎ
ಅಣ್ಣಂದ್ರೆ ನೀವೆಲ್ಲ ಒಂಚೂರು ಜಾಗ ಬಿಡ್ರಿ, ನೀವೆಲ್ಲ ಒಂಚೂರು ಜಾಗ ಬಿಡ್ರಿ ಮಹೇಶ್.
ಫೋನ್ ಹೋಗ್ಬೇಕು. ಅಧಿಕಾರಿಗಳಿಗೆ ಎಷ್ಟು ಲಂಚ ಕೊಟ್ಟವ್ರೆ, ಯಾರ್ಯಾರಿಗೆ ಎಷ್ಟು ಎಷ್ಟು ಅಂತ ಯಾರು ಇದು ಮಾಡ್ಬೇಡ್ರಿ.
ಇಲ್ರಿ, ಜಾಗ ಬಿಡ್ರಿ ಒಂಚೂರು ಅಣ್ಣ.
ಇಟ್ರಿ ತಂದು ವಾರ್ಡ್ಗೆ ಇಟ್ರಿ.
ಹೋರಾಟ ಬಿಡ್ಬಾರ್ದು. ಇವೆಲ್ಲ ಏ ಜಾಗ ಬಿಡ್ರಿ. ನಾ ನಿಮಗ್ ಸಾಕು ಏನು ಇವೆಲ್ಲ ಯಪ್ಪ. ಅರ್ಥ ಮಾಡ್ಕೊಳ್ಳಿ.
ಲೈವ್ ಲೈವ್
ಏನು ಜಾಗ ಬಿಡ್ರಿ, ಜಾಗ ಬಿಡ್ರಿ, ಜಾಗ ಬಿಡ್ರಿ.
ಸರ್, ನೀವು ಕುಳ್ಳೆ ಇದ್ರೆ ಸರ್ ಮಾಡ್ಕೊಡ್ತೀನಿ.
ಇಲ್ರಿ ಅಣ್ಣ, ಒಂಚೂರು ಜಾಗ ಬಿಡ್ರಿ.
ಮಾಡ್ಕೊಡ್ತೀವಿ,
ಇಲ್ಲ ಇಲ್ಲ, ಇರ್ಲಿ.
ನೀಟಾಗಿದ್ದೀನಿ, ಮಾಡ್ಕೊಡ್ತೀನಿ.
ಇಲ್ಲ ಇಲ್ಲ, ಇರ್ಲಿ.
ಬಾ ಬಾ, ನೀ ಕೆಳ ಬಾ.
ಒಳ್ಳೇದಾಗ್ಲಿ, ಎಲ್ಲರಿಗೂ ಒಳ್ಳೇದಾಗ್ಲಿ ಸರ್.
ಲಾಕ್ ಮಾಡ್ಬಿಡು, ಲಾಕ್ ಮಾಡ್ಬಿಡು ಹಿಂದೆ. ಯಾಕೆ ಹೊರಡಕ್ ಬಿಡ್ತಾ ಇಲ್ಲ ಅನ್ಸುತ್ತೆ.
ನಮ್ಮ ಪ್ರಿಂಟ್ ಮೀಡಿಯಾ ನಮಗೆ ಇದು ವಿಜುವಲ್ಸ್ ಬೇಕು, ಅದು ಬೇಕು, ಇದು ಬೇಕು. ಎಲ್ಲ ಓನ್ ಕಡೆಯಿಂದ.